ಇವತ್ತಿನ ವಿಡಿಯೋದಲ್ಲಿ ಕ್ರಾಸ್ ಬೆಲ್ಟ್ನ ಹೇಗೆ ಅಟ್ಯಾಚ್ ಮಾಡಬೇಕು, ಹಾಗೆ ನಾನು ಟೂ ಟೆಪ್ಸಲ್ಲಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದು ಹೇಗೆ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಫ್ರಂಟ್ ಪಾರ್ಟ್ನ ತೊಗೊಂಡಿದ್ದೀನಿ. ಫ್ರಂಟ್ ಪಾರ್ಟಲ್ಲಿ ಟಕ್ಸ್ಗಳು ಎಲ್ಲನೂ ಫಿನಿಶಿಂಗ್ ಆಗಿದೆ. ಹಾಗೆ ಕ್ರಾಸ್ ಬೆಲ್ಟ್ ಕೂಡ ತೊಗೊಂಡಿದ್ದೀನಿ. ಕ್ರಾಸ್ ಬೆಲ್ಟ್ ನಾನು ತೊಗೊಂಡಿರೋ ಅಂಥದ್ದು ಫ್ರಂಟ್ ಉಪ್ ಪಾರ್ಟ್ ಕಡೆ ಮೂರುವರೆ ಇಂಚಸ್ನ ತೊಗೊಂಡಿದ್ದೀನಿ, ಬಗಲ್ ಪಾರ್ಟ್ ಕಡೆ ಎರಡೂವರೆ ಇಂಚಸ್ನ ತೊಗೊಂಡಿದ್ದೀನಿ. ನೋಡಿ, ಬ್ಲೌಸ್ ಪೀಸ್ ಒಂದು, ಹಾಗೆ ಲೈನಿಂಗ್ ಪೀಸ್ ಟೂ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಕ್ರಾಸ್ ಬೆಲ್ಟಿಗೆ ಲೈನಿಂಗ್ ಪೀಸ್ ಟೂನ ಕಟ್ ಟೂ ಪೀಸಸ್ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬ್ಲೌಸ್ ಪೀಸ್ನ ಒಂದು ಕ ಒಂದು ಪೀಸ್ ಮಾತ್ರ ಕಟ್ ಮಾಡ್ಕೊಂಡಿರೋದು. ಟೋಟಲಿ ಮೂರು ಪೀಸಾಗಿ ನಾನು ಕಟ್ ಮಾಡ್ಕೊಂಡಿರೋ ಅಂಥದ್ದು. ಫಸ್ಟ್ ಸ್ಟೆಪ್ಪಲ್ಲಿ ಲೈನಿಂಗ್ ಪಾರ್ಟ್ ಮತ್ತು ಬ್ಲೌಸಿನ ಮೇಲ್ಭಾಗದ ಪೀಸ್ನ ತಗೊಂಡು ಎರಡು ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ಅಟ್ಯಾಚ್ ಮಾಡೋ ಕಡೆಯೇ ನಾನು ಒಂದು ಸಿಂಗಲ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಫಸ್ಟು ಅವೆರಡು ಪೀಸ್ಗಳನ್ನ ನಾನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಟಕ್ಸ್ ಹಿಡಿದಿದ್ದೀನಲ್ವ, ಈ ಟಕ್ಸ್ನ ಸ್ವಲ್ಪ ಕ್ರಾಸ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಕ್ರಾಸ್ ಆಗಿ ಮಾಡಿಕೊಂಡು ಅದ್ರ ಮೇಲೆ ನಾನು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಒಂದು ಸಿಂಗಲ್ ಪಾರ್ಟ್ ನಾನು ಈಗ ಸ್ಟಿಚ್ ಮಾಡ್ಕೊಂಡಿರೋ ಅಂಥದ್ದು. ನೋಡಿ, ಇದು ಕಚ್ಚಾ ನಮಗೆ ಕಾಣಬಾರ್ದು ಅಂದರೆ ನಾವು ಇನ್ನೊಂದು ಪೀಸ್ನ ನಾವು ಅಟ್ಯಾಚ್ ಮಾಡಬೇಕು. ಅದನ್ನು ಹೇಗೆ ಅಟ್ಯಾಚ್ ಮಾಡಬೇಕು ಅಂಥೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಟಕ್ಸ್ ಕೂಡ ನಾನು ಹೀಗೆ ಫೋಲ್ಡ್ ಮಾಡಿದ್ದೆ, ಅದೇ ಥರ ಬಂದಿದೆ ಅದು. ಈ ಥರ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ, ಟಕ್ಸ್ ಭಾಗ ಈ ಥರ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬಫು ಕ್ಲೀನಾಗಿ ಬರುತ್ತೆ ನಮಗೆ. ನೋಡಿ, ಇನ್ನೊಂದು ಪಾರ್ಟ್ನ ತೊಗೊಂಡಿದ್ದೀನಿ. ನೋಡಿ, ಈಗ ಟೂ ಪೀಸ್ ಮಾತ್ರ ನಾನು ಅಟ್ಯಾಚ್ ಮಾಡಿರೋ ಅಂಥದ್ದು. ನೆಕ್ಸ್ಟು ಥರ್ಡ್ ಪೀಸ್ನ ಈಗ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಲೈನಿಂಗ್ ಪೀಸ್ ಕಡೆಯಿಂದ ನಾನು ತಗೊಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಮೇಲ್ಗಡೆ ಬ್ಲೌಸ್ ಪೀಸ್ ಕಡೆಯಿಂದ ತಗೊಂಡಿರೋ ಅಂಥದ್ದು. ನೋಡಿ, ಈಗ ಲೈನಿಂಗ್ ಪೀಸ್ ಕಡೆಯಿಂದ ಒಂದು ಪೀಸ್ನ ಅದು ಹೇಗೆ ಅಟ್ಯಾಚ್ ಮಾಡ್ಕೊಂಡಿದ್ವಲ್ಲ ಫಸ್ಟ್ ಪಾರ್ಟು, ಹಾಗೆ ಅದನ್ನು ಕೂಡ ಸೇಮ್ ಟು ಸೇಮ್ ಹಾಗೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹಿಂದೆಗಡೆಯಿಂದ ತಗೊಳ್ತಾ ಇರೋವಂಥದ್ದು. ನೋಡಿ, ಈ ಥರ ಬಂದಿದೆ ಈಗ. ನೋಡಿ, ಈ ಕಚ್ಚಾ ಭಾಗ ಕೂಡ ನಮಗೆ ಕಾಣಿಸ್ದಿರ ಕಾಣಿಸ್ದೇ ಇರೋ ಹಾಗೆ ನಾವು ಅದನ್ನು ಮುಚ್ಚಿ ಸ್ಟಿಚ್ ಮಾಡಿರೋ ಅಂಥದ್ದು. ನೋಡಿ, ಲೈನಿಂಗ್ ಪೀಸ್ ಕಡೆಯಿಂದ ಹಿಂದೆ ಭಾಗದಿಂದ ತಗೊಂಡಿದ್ರೆ ನಮಗೆ ಯಾವುದೇ ಥರದ ಕಚ್ಚಾ ಭಾಗ ನಮಗೆ ಕಾಣೋದಿಲ್ಲ.
ನೋಡಿ, ಇದು ಈ ಥರ ಬಂದಿದೆ. ಈಗ ಇನ್ನೊಂದು ಸ್ಟೆಪ್ಪಲ್ಲಿ ನಾನು ಹೇಗೆ ಒಂದೇ ಸಲ ನಾವು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೋಬೇಕು ಅಂಥೇಳಿ ನೋಡಿ, ಸೇಮ್ ಟು ಸೇಮ್ ನಾನು ಕ್ರಾಸ್ ಬೆಲ್ಟ್ನ ಒಂದು ಸಿಂಗಲ್ ಪೀಸ್ ಲೈನಿಂಗ್ ಮತ್ತು ಇನ್ನೊಂದು ಬ್ಲೌಸ್ ಪೀಸ್ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಕೂಡ ನಾನು ಮೂರು ಪೀಸಾಗಿ ತಗೊಳ್ತಾ ಇದ್ದೀನಿ. ನೋಡಿ, ಅಟ್ಯಾಚ್ ಮಾಡ್ಕೊಂಡಿರೋ ಅಂಥದ್ದನ್ನು ನಾನು ಹಿಂದೆಗಡೆಯಿಂದ ತೊಗೊಂಡಿದ್ದೀನಿ. ನೋಡಿ, ಲೈನಿಂಗ್ ಪೀಸ್ ಕೂಡ ನಾನು ಮೇಲ್ಗಡೆಯಿಂದ, ಅಂದರೆ ಲೈನಿಂಗ್ ಪಾರ್ಟ್ ಯಾವ ಕಡೆ ಇದೆಯೋ ಆ ಕಡೆಯಿಂದ ತೊಗೊಂಡಿದ್ದೀನಿ. ಇದು ಸೆಕೆಂಡ್ ಸ್ಟೆಪ್. ಮೂರೂ ಒಂದೇ ಸಲ ನಾವು ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಟಕ್ಸ್ ಹಿಡ್ದಿರ್ತೀವಲ್ವ ನಾವು, ಅದನ್ನು ನಾವು ಸ್ವಲ್ಪ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಸ್ಟಿಚ್ನ ಹಾಕ್ಕೋಬೇಕು. ಈ ಥರ ಇದು ಸೆಕೆಂಡ್ ಸ್ಟೆಪ್ಪು. ಈ ಥರ ಮೂರು ಪೀಸ್ನ ನಾವು ಒಂದೇ ಸಮ ಇಟ್ಕೊಂಡು ಸ್ಟಿಚ್ನ ಹಾಕಿದರೆ ಇದು ಒಂದು ಈಸಿಯಾಗಿ ಹೊಲ್ಕೋಬೋದು. ಈ ಥರ ನಾವು ನೋಡಿ, ಮೇಲಿಂದ ಮತ್ತೊಂದು ಸಲ ಇನ್ನೊಂದು ಸ್ಟಿಚ್ನ ಹಾಕ್ತಾ ಇದ್ದೀನಿ. ನೋಡಿ, ಈಗ ಸೇಮ್ ಅದೇ ಥರನೇ ಬರುತ್ತೆ ನಮಗೆ. ನೋಡಿ, ಇದು ಕೂಡ ಸೇಮ್ ಅದೇ ಥರನೇ ಬರುತ್ತೆ. ಕ್ರಾಸ್ ಬೆಲ್ಟು ಓಪನ್ ಇದೆ ಇಲ್ಲಿ, ಅದನ್ನು ನಾವು ಹೇಗೆ ಸ್ಟಿಚ್ ಮಾಡ್ಕೋಬೇಕಂತೇಳಿ ಈ ಈಗ ತೋರಿಸ್ತೇನೆ ನಾನು. ನೋಡಿ, ಈಗ ನಮಗೆ ಮೆಜರ್ಮೆಂಟ್ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟು ಸಮವಾಗಿ ನಾವು ಕ್ಲೋಸ್ ಮಾಡಬೇಕು. ಹಾಗಾಗಿ ನಾನು ಇಲ್ಲಿ ಬ್ಯಾಕ್ ಪಾರ್ಟಿನ ಒಂದು ಅಳತೆನ ತಗೊಳ್ತಾ ಇದ್ದೀನಿ. ಎಷ್ಟು ಜಾಸ್ತಿ ಇದೆ ಅಲ್ವಾ ಅಷ್ಟನ್ನು ನಾವು ಫೋಲ್ಡ್ ಮಾಡ್ಕೋಬೇಕು. ಹಾಗಾಗಿ ಬ್ಯಾಕ್ ಪಾರ್ಟಿನ ಫಸ್ಟು ಫಿನಿಶಿಂಗ್ ಮಾಡಿಕೊಂಡು ಅದರ ಎಕ್ಸ್ಟ್ರಾ ಭಾಗನ ನಾನು ಇಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ, ಅದನ್ನು ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ರೋಲ್ ಅಪ್ ಮಾಡ್ಕೊಳ್ತೀನಿ. ರೋಲ್ ಅಪ್ ಮಾಡಿಕೊಂಡು ಸ್ಟಿಚ್ ಹಾಕಿರೋದನ್ನು ಮಧ್ಯೆ ತಗೋಬೇಕು. ನೋಡಿ, ಅದನ್ನು ಆ ಕಡೆ ಈ ಕಡೆ ತಗೊಂಡು ರೋಲ್ ಅಪ್ನ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಒಳಗಡೆ ಕ್ರಾಸ್ ಬೆಲ್ಟ್ ಒಳಗಡೆ ಹಾಕ್ಕೊಂಡು ಅಲ್ಲಿ ಲಾಸ್ಟಲ್ಲಿ ಆ ಹಾಫ್ ಇಂಚು ನಮಗೆ ಎಕ್ಸ್ಟ್ರಾ ಬಂದಿತ್ತು, ಅದನ್ನು ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಒಳಗಡೆ ಇರುವಂತಹ ಫ್ರಂಟ್ ಪಾರ್ಟ್ನ ತೆಗಿತಾ ಇದ್ದೀನಿ. ಕ್ರಾಸ್ ಬೆಲ್ಟ್ ಒಳಗಡೆ ಹಾಕಿದ್ವಲ್ಲ, ಅದನ್ನು ತೆಗಿತಾ ಇದ್ದೀನಿ. ಈ ಥರ ಬರುತ್ತೆ ನೋಡಿ. ಎಂಡಲ್ಲಿ ಒಂದು ಸ್ಟಿಚ್ನ ಹಾಕ್ಕೋಬೇಕು ಕ್ರಾಸ್ ಬೆಲ್ಟ್ ಮೇಲ್ಗಡೆ, ಅಂದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಹಾಗೆ ಇನ್ನೊಂದು ಪಾರ್ಟ್ ಕೂಡ ನಾನು ಅದೇ ಥರನೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ, ಈ ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಿಂದಿನ ವಿಡಿಯೋದಲ್ಲಿ ಓವರ್ಲಾಕ್ ಮಾಡದೇ ಇರುವ ಹಾಗೆ ಸ್ಲೀವ್ಸ್ ಅಟ್ಯಾಚ್ ಮಾಡೋದನ್ನು ಹಾಕಿದ್ದೀನಿ ನೋಡಿ. ಫೈನಲ್ ಲುಕ್ ನಮಗೆ ಈ ಥರ ಬರುತ್ತೆ ನೋಡಿ. ಎಷ್ಟು ಪರ್ಫೆಕ್ಟಾಗಿ ಫಿನಿಶಿಂಗ್ ಬಂದಿದೆ ಅಂಥೇಳಿ ನೋಡಿ. ಎರಡೂ ಪಾರ್ಟ್ ಕೂಡ ಸಮವಾಗಿ ಇದೆ ನಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ.